ಆನೇಕಲ್ ತಾಲೂಕಿನ ಮರಸೂರು ಗೇಟ್ ಬಳಿ ಇರುವ ವೈಕೆ.ಆರ್. ಕಲ್ಯಾಣ ಮಂಟಪದ ಆವರಣದಲ್ಲಿ Associate Management of Private School in Anekal ತಾಲೂಕು ಸಂಸ್ಥೆಯ 4ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಸಡಗರ ಸಂಭ್ರಮದಿಂದ ನೆರವೇರಿತು. ಹಾಗೆಯೇ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ವಿತರಣೆ ಮತ್ತು ಉತ್ತಮ ಶಿಕ್ಷಕರಿಗೆ ಸನ್ಮಾನ ಹಾಗೂ ನೂತನ ಸಂಸದರು ಹಾಗೂ ವಿಧಾನ ಪರಿಷತ್ ಸದಸ್ಯರಿಗೆ ಅಭಿನಂದನೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ನೂತನ ಸಂಸದ ಡಾಕ್ಟರ್ ಸಿಎನ್. ಮಂಜುನಾಥ್ ಮತ್ತು ವಿಧಾನ ಪರಿಷತ್ ಸದಸ್ಯರಾದ ಶ್ರೀಯುತರಾದ ಪುಟ್ಟಣ್ಣರವರು ಹಾಗೂ ರಾಮೋಜಿಗೌಡರಿಗೆ ಅಭಿನಂದನೆ ಸಲ್ಲಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ರಾಜಾಪುರ ಮಠದ ಡಾಕ್ಟರ್ ರಾಜೇಶ್ವರ ಶಿವಾಚಾರ್ಯ ಸ್ವಾಮೀಜಿಗಳು, ಮಾಜಿ ಸಂಸದ ಎ.ನಾರಾಯಣಸ್ವಾಮಿ, ವಿಧಾನ ಪರಿಷತ್ ಸದಸ್ಯ ಗೋಪಿನಾಥ ರೆಡ್ಡಿ, ಹಂಸ ಸಂಘಟನೆಯ ರಾಜ್ಯ ಕಾರ್ಯದರ್ಶಿ ಡಾಕ್ಟರ್ ಶಶಿಕುಮಾರ್, ಸ್ಫೂರ್ತಿ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ಗೋಪಾಲ್ ರೆಡ್ಡಿ, ಹಂಸ ಸಂಘಟನೆ ಆನೇಕಲ್ ತಾಲೂಕು ಮಾಜಿ ಅಧ್ಯಕ್ಷ ರವಿಕುಮಾರ್, ಮಾಜಿ ಕಾರ್ಯದರ್ಶಿ ಅನಂತರಾಜು, ಕಜಂಜಿ ಬಾಬು, ಹಂಸ ಸಂಘಟನೆಯ ಆನೇಕಲ್ ತಾಲೂಕು ನೂತನ ಅಧ್ಯಕ್ಷರಾದ ಪ್ರಹ್ಲಾದ್, ಕಾರ್ಯದರ್ಶಿ ಕಾಳಿನಾಥ್, ಖಜಂಜಿ ವಿನಯ್, ಪದಾಧಿಕಾರಿಗಳಾದ ಅಂಬರೀಶ್, ಬಾಬು, ಶಿವಪ್ಪ, ಲೋಕೇಶ್ ಮತ್ತು ಶಿಕ್ಷಕರು ಹಾಜರಿದ್ದರು.
ಇವತ್ತು Association of Management of Private Schools ಆನೇಕಲ್ ವಿಭಾಗದಲ್ಲಿ ಇರತಕ್ಕಂಥ ಖಾಸಗಿ ಶಾಲೆಗಳ ಒಂದು ಒಕ್ಕೂಟ ಇವತ್ತು ಏನು ಒಂದು ಈ ಅವ್ರದ್ದು 4ನೇ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಹಂಸ ಅಂತ ಏನು ಹೇಳ್ತೇವೆ. ಸೊ ಆ ಕಾರ್ಯಕ್ರಮದಲ್ಲಿ ಇವತ್ತು ಸಾವಿರಾರು ಜನ ಶಿಕ್ಷಕರು ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಯಾಕೆಂದರೆ ಶಿಕ್ಷಣ ಬಹಳ ಮುಖ್ಯ. ಶಿಕ್ಷಣ ಮತ್ತು ಆರೋಗ್ಯ ಏನಿದೆ, ಎರಡೂ ಕ್ಷೇತ್ರಗಳು ನಮ್ಮ ಬದುಕಿಗೆ ಬೇಕಾಗಿರತಕ್ಕಂಥ ಒಂದು ಎರಡು ಕಣ್ಣುಗಳು ಅಂತಲೇ ಹೇಳಬೇಕಾಗುತ್ತೆ. ಇವತ್ತು ಶಿಕ್ಷಣ ಮತ್ತು ಆರೋಗ್ಯ ಅದು ನಮ್ಮ ಹಕ್ಕಾಗಬೇಕು, ಎರಡೂ ಕೂಡ ನಮ್ಮ ಹಕ್ಕಾಗಬೇಕು. ಅದನ್ನೇ ಕೂಡ ನಮ್ಮ ಸಂವಿಧಾನ ಪ್ರತಿಪಾದಿಸುತ್ತೆ. ಸೊ ಅಂದರೆ ಕೈಗೆಟುಕೋ ದರದಲ್ಲಿ ಗುಣಮಟ್ಟದ ನಮಗೆ ಶಿಕ್ಷಣ ಸಿಗಬೇಕಾಗುತ್ತೆ. ಇವತ್ತು 30%ರಷ್ಟು ಈ ಶಿಕ್ಷಣ ವ್ಯವಸ್ಥೆ ಇವತ್ತು ಸರ್ಕಾರಿ ಕ್ಷೇತ್ರದಲ್ಲಿದೆ. 70%ರಷ್ಟು ಇವತ್ತು ಖಾಸಗಿ ಸಂಸ್ಥೆಗಳು ಕೊಡ್ತಾ ಇದೆ. ಅಂದರೆ ಕೈಗೆಟುಕೋ ದರದಲ್ಲಿ ಈ ಶಿಕ್ಷಣ, ಗುಣಮಟ್ಟದ ಶಿಕ್ಷಣ ಮಕ್ಕಳಿಗೆ ಸಿಗಬೇಕು. ಅಂದರೆ ಸರ್ಕಾರದ ಇವತ್ತು ಶಾಲೆಗಳಲ್ಲಿ 60%ರಷ್ಟು ಶಿಕ್ಷಕರ ಕೊರತೆ ಇದೆ. 60%ರಷ್ಟು. ಸೊ ಒಂದು ಮಾಹಿತಿ ಪ್ರಕಾರ 60,000 ಶಿಕ್ಷಕರ ಹುದ್ದೆ ಖಾಲಿ ಇದೆ ಅಂತ ಒಂದು ಮಾಹಿತಿ ಇದೆ. ಆದಷ್ಟು ಬೇಗ ಈ ಖಾಲಿ ಹುದ್ದೆಗಳನ್ನು ಅವರು ತುಂಬಬೇಕು. ಅದರಿಂದ ಮಕ್ಕಳಿಗೆ ಗುಣಮಟ್ಟ, ಅಂದರೆ ಇವತ್ತು ಸ್ಪರ್ಧೆ ಏರ್ಪಟ್ಟಿದೆ. ಇವತ್ತು ಸರ್ಕಾರಿ ಶಾಲೆಗಳಿಗೂ ಖಾಸಗಿ ಶಾಲೆಗಳಿಗೂ ಒಂದು ಸ್ಪರ್ಧೆ. ಹೆಚ್ಚು ಜನ ಎಷ್ಟೇ ಕಡುಬಡವರಾದರೂ ನಮ್ಮ ಮಕ್ಕಳನ್ನು ನಾವು ಖಾಸಗಿ ಶಾಲೆಗಳಲ್ಲಿ ಓದಿಸ್ಬೇಕು, ಸಾಲ ಮಾಡೋರು ಓದಿಸ್ಬೇಕು ಅನ್ನುವ ಪರಿಕಲ್ಪನೆ ಇದೆ. ಅದನ್ನು ಆ ಗ್ಯಾಪ್ನ, ನ್ಯಾರೋ ಮಾಡಬೇಕಾಗುತ್ತೆ. ನಾವು ಸರ್ಕಾರಿ ಶಾಲೆಗಳನ್ನು ಆಧುನೀಕರಣಗೊಳಿಸಬೇಕು, ಅಲ್ಲಿ ಯಾವಾಗಲೂ ಶಿಕ್ಷಕರು ಇರಬೇಕು, ಉತ್ತಮ ಅಲ್ಲೂ ಕೂಡ ಒಂದು ಖಾಸಗಿ ಸಂಸ್ಥೆಗಳಲ್ಲಿ ಇರ್ತಕ್ಕಂಥ ವಾತಾವರಣವನ್ನು ನಾವು ನಿರ್ಮಾಣ ಮಾಡಬೇಕು. ಈ ರೀತಿ ಮಾಡಬೇಕಾಗುತ್ತೆ. ಶಿಕ್ಷಕರ ಕೊರತೆ ಬಹಳ ಇದೆ. ಆದಷ್ಟು ಬೇಗ ಶಿಕ್ಷಕರ ಹುದ್ದೆಗಳನ್ನು ತುಂಬಬೇಕಾಗುತ್ತೆ.
ಸರ್, ಇವತ್ತು ದೇಶದಲ್ಲಿ ಬಹಳ ಒಂದು ಹಗರಣ ಮನೆ ಮಾತಾಗಿದೆ. ಇವತ್ತು ನೀಟ್, ತಾವು ಪ್ರಖ್ಯಾತಿ ವೈದ್ಯರಾಗಿದ್ದು ಇವತ್ತು ನೀಟ್ ಹಗರಣದ ಬಗ್ಗೆ ಏನ್ ಹೇಳ್ತೀರಿ ಸರ್? ಬಹಳಷ್ಟು ನೊಂದುಕೊಂಡಿದ್ದಾರೆ.
ಅಲ್ಲ, ಈಗಾಗಲೇ ಅದು ಸುಪ್ರೀಂ ಕೋರ್ಟ್ ತೀರ್ಮಾನ ಕೊಟ್ಟಿದೆ. ಅದರ ಪ್ರಕಾರ, ಯಾಕೆಂದರೆ ನೀಟಲ್ಲಿ ಎರಡಿದೆ, NEET PG and NEET UG ಅಂತ. ನೀಟ್ PG ಏನು ಇಶ್ಯೂಸ್ ಏನಿಲ್ಲ, ಅಂದರೆ ಅದು ಆನ್ಲೈನ್ ಇದೆ. ಈಗ ನೀಟು UG ಅಂದರೆ ಅಂಡರ್ ಗ್ರ್ಯಾಜುಯೇಟ್ಸ್ಗೆ ಏನಾಗಿದೆ, ಅದು ಸುಮಾರು 23 ಲಕ್ಷ ವಿದ್ಯಾರ್ಥಿಗಳು ಅದರಲ್ಲಿ ಇದು ಬರೆದಿದ್ದಾರೆ ಪರೀಕ್ಷೆಗಳನ್ನ, 23 ಲಕ್ಷ ವಿದ್ಯಾರ್ಥಿಗಳು. ಅದಕ್ಕೋಸ್ಕರ ಇನ್ನು ಮುಂದೆ ಅದನ್ನು ಆನ್ಲೈನ್ ಮಾಡಿದರೆ ಇದೆಲ್ಲ ಕಡಿವಾಣ ಹಾಕ್ಬೋದು.
ಸರ್, ರಾಮನಗರ ಜಿಲ್ಲೆನ ಹೆಸರು ಬದಲಾವಣೆ ಮಾಡ್ಬೇಕಂತ ಕಾಂಗ್ರೆಸ್ ನಾಯಕರು, ಅದ್ರ ಬಗ್ಗೆ ನಿಮ್ಮ
ಅಲ್ಲ, ನಾನು ಆಗಲೇ ಹೇಳಿದ್ದೇನೆ, ಮರುನಾಮಕರಣ ಮಾಡಬಾರ್ದು. ಯಾಕೆಂದರೆ ಒಂದು ಯಾವುದೇ ನೀವು ಒಂದು ಡಿಕ್ಷನರಿಲಿ ತೆಗೆದ್ರೂ ಕೂಡ ರಾಮನಗರಕ್ಕಿಂತ ಶ್ರೇಷ್ಠವಾದಂಥ ಪದ ಸಿಗೋದಿಲ್ಲ. ಕೇವಲ ಹೆಸರು ಬದಲಾವಣೆ ಆದ ತಕ್ಷಣ ಅಭಿವೃದ್ಧಿ ಆಗೋದಿಲ್ಲ. ಈಗ ಬೆಂಗಳೂರೇ ಬ್ರ್ಯಾಂಡು ಅಂತ ಹೇಳ್ತಾ ಇರುವಾಗ ಹೇಳ್ತಾ ಇದ್ದಾರೆ, ರಾಮನಗರನೇ ಬ್ರ್ಯಾಂಡಾಗಿ ಬೆಳೆಸ್ಬೋದು. ಈಗ ಆಲ್ರೆಡಿ ಗೊಂದಲ ಇದೆ. ಬೆಂಗಳೂರು ನಗರದ ಒಳಗಡೆನೆ ಬೆಂಗಳೂರು ದಕ್ಷಿಣ ತಾಲೂಕಿದೆ, ಬೆಂಗಳೂರು ನಗರದ ಒಳಗಡೆನೆ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ಇದೆ. ಅದರ ಜೊತೆಗೆ ಇದು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂದರೆ ಎಲ್ಲ ಗೊಂದಲ ಆಗುತ್ತೆ. ಸೊ ಅದರಿಂದ ಮರುನಾಮಕರಣ ಮಾಡಿದರೆ ಏನು ಪ್ರಯೋಜನ ಆಗೋದಿಲ್ಲ. ಸೊ ಈಗ ಹೆಸರು ಬದಲಾವಣೆ, ಈಗ ನನ್ನ ಹೆಸರು ಬದಲಾವಣೆ ಆದ ತಕ್ಷಣ ನಾನು ಬದಲಾವಣೆ ಆಗಿಬಿಡ್ತೀನ? ನಮ್ಮ ಬೇಸಿಕ್ ವ್ಯಕ್ತಿತ್ವ ಏನಿರುತ್ತೆ ಅದಿರುತ್ತೆ. ನಮಸ್ಕಾರ.
ಅದಕ್ಕೆ ದಿನನಿತ್ಯ ಸಮಾಜದ ಮಧ್ಯೆ ನಡೀತಕ್ಕಂಥ ಆಡಳಿತ ವ್ಯವಸ್ಥೆ, ರಾಜಕೀಯ ಧುರೀಣರ ಮಾನಸಿಕತೆ, ಒಬ್ಬ ರಾಷ್ಟ್ರ ನಾಯಕರು ರಾಷ್ಟ್ರಕ್ಕೆ ಮಾರ್ಗದರ್ಶನ ನೀಡುವಂಥ ವ್ಯಕ್ತಿಗಳ ಬಾಯಲ್ಲಿ ಬರುವಂಥ ಚರ್ಚೆಗಳು ಮತ್ತು ಅಪರಾಧವನ್ನು ಒಪ್ಪಿಕೊಳ್ಳುವ ರೀತಿಯಲ್ಲೇ ಇಡೀ ಸಮಾಜಕ್ಕೆ ತೋರಿಸ್ತಾ ಇರ್ತಕ್ಕಂಥ ಅವರ ಜೀವನ ಪದ್ಧತಿಗಳು, ಜೀವನ ಶೈಲಿಗಳು ಮತ್ತು ಯಾರನ್ನು ಮಾರ್ಗದರ್ಶನ ಆದರ್ಶ ಅಂತೇಳಿ ಸಮಾಜವನ್ನು ಕಟ್ಟಬೇಕು ಅನ್ನೋ ಪ್ರಶ್ನೆ ನನ್ನ ಮುಂದೆ ಬಂದಾಗ ಮಾಧ್ಯಮದಲ್ಲಿ ಕೆಲವು ವಿಚಾರ ಚರ್ಚೆಗಳಾಗ್ತದೆ, ಭಾಳ ಗಂಭೀರವಾಗಿ ಚರ್ಚೆಗಳಾಗ್ತದೆ. ಹಿಂದೆ ರಾಜಕಾರಣಿಗಳು ಮತ್ತು ರಾಜಕೀಯ ನಡೆಸುವಂಥ ಪಕ್ಷದ ಧುರೀಣರು ತನ್ನ ಮೇಲೆ ಒಂದು ಸಣ್ಣ ಅಪಾದನೆ ಮತ್ತು ಅನುಮಾನ ಬಂದಾಗ ನೈತಿಕತೆ ಹೊಣೆಯನ್ನು ಇಡೀ ಸಮಾಜಕ್ಕೆ ತಿಳಿಸಿ ಅನುಮಾನಾಸ್ಪದ ಆಡಳಿತವ, ಅನುಮಾನಾಸ್ಪದವಾದಂಥ ಒಂದು ವಿಚಾರ ಇಡೀ ಸಮಾಜಕ್ಕೆ ನನ್ನ ಮೇಲೆ ಬಂದಾಗ ನನ್ನ ಆಡಳಿತ ಅವಶ್ಯಕತೆ ಇಲ್ಲ ಅಂತೇಳಿ ಆಡಳಿತದಿಂದ ದೂರ ಸರಿದಂಥ ಅನೇಕ ಮಹನೀಯರನ್ನ ನೋಡಿದ್ದೇವೆ. ನೈತಿಕತೆ ಇಡೀ ದೇಶಕ್ಕೆ, ರಾಜ್ಯಕ್ಕೆ ಮಾರ್ಗದರ್ಶನ ರಾಜಕಾರಣಿಗಳನ್ನು ನೋಡ್ತಾ ಇದ್ದೀವಿ. ಆ ನೈತಿಕತೆ ಸತ್ತೋಗಿದೆ, ಬದ್ಧತೆ ಸತ್ತೋಗಿದೆ, ಮೌಲ್ಯಗಳು ಸತ್ತೋಗಿದೆ. ಇದನ್ನು ನೋಡಿದಾಗ ನಿಜವಾಗ್ಲೂ ನೋವಾಗ್ತದೆ. ಆದ್ದರಿಂದ ಮಾತಾಡ್ತಾ ಇದ್ದೇನೆ. ಬಟ್ ಮಾತಾಡೋದೇನು, ನನ್ನ ನಡವಳಿಕೆಯಲ್ಲಿ ಯಾವ ರೀತಿ ನನ್ನ ಪಕ್ಷ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಸಂಘ ಪರಿವಾರದ ಕಾರ್ಯಕರ್ತರು ನನ್ನ ಸ್ವೀಕಾರ ಮಾಡಿಕೊಂಡು ಆಡಳಿತಕ್ಕೆ ನನ್ನ ಜೋಡಿಸಿದ್ರು. ಇವತ್ತುವರೆಗೂ ಆ ಮಾರ್ಗದರ್ಶನ ನನ್ನ ಜೀವನವನ್ನು ಮಂತ್ರಿಯಾಗಿದ್ದಾಗ, ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾಗ ನಡ್ಕೊಂಡಿದ್ದೀನಿ. ಆದರೆ ನಾನು ಬದಲಾವಣೆ ಮಾಡೋಕ್ಕಾಗಲಿಲ್ವಲ್ಲ ಅಂತ ವಿಚಾರದಲ್ಲಿ ನೋವಾಗಿದೆ ನನಗೆ.
ಹಂಸ ವತಿಯಿಂದ ಇವತ್ತು 4ನೇ ವಾರ್ಷಿಕೋತ್ಸವ ಮಾಡ್ತಾ ಇದ್ದಾರೆ. ಇವತ್ತು ವಿಶೇಷವಾಗಿ ಶಿಕ್ಷಕರಿಗೆ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ, ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡ್ತಾ ಇದ್ದಾರೆ ಮತ್ತು ನಮ್ಮ ಎಲ್ಲ ಮುಖಂಡರನ್ನು ಕರೆಸಿ ಸಂಘಟನೆಯವರು ಮತ್ತು ಶಿಕ್ಷಕರು ಸೇರಿ ಈ ಒಂದು ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಶಿಕ್ಷಕರಿಗೆ ವಿಶೇಷವಾಗಿ ಇವತ್ತು ಖಾಸಗಿ ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ನಾವು ಸಹ ಏನು ಇಲ್ಲಿನ ಪ್ರಶಸ್ತಿ ಕೊಡ್ತಾರೆ ಅದನ್ನು ಸರ್ಕಾರದಿಂದ ಕೊಡಿಸುವಂಥ ಪ್ರಯತ್ನ ಮಾಡಬೇಕು. ಮತ್ತು ಈ ಖಾಸಗಿ ಶಾಲೆಗಳಲ್ಲಿ ದುಡಿತಕ್ಕಂಥ ಶಿಕ್ಷಕರಿಗೆ ಒಂದು ನಿರ್ದಿಷ್ಟವಾದಂಥ ವೇತನ ಇಲ್ಲ ಮತ್ತು ಅವ್ರಿಗೆ ಯಾವುದೇ ರೀತಿಯಾದಂಥ ನಿವೃತ್ತಿ ವೇತನವನ್ನು ಸಿಗಲ್ಲ. ಹಾಗಾಗಿ ಅಟ್ಲೀಸ್ಟ್ ಒಂದು ಜೀವ ವಿಮೆ ಮತ್ತು ಅವ್ರಿಗೇನಾನ ಜೀವನೋಪಾಯಕ್ಕಾಗಿ ಏನಾದರೂ ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿಗಳಲ್ಲಿ ಒಂದು ಒತ್ತಡ ತರಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಈ ಕಾರ್ಯಕ್ರಮಕ್ಕೆ ಪುಟ್ಟಣ್ಣವರು ಬಂದಿದ್ದಾರೆ, ನಾವು ನಮ್ಮ ಗೋಪಿನಾಥ ರೆಡ್ಡಿ ಅವರು ಮತ್ತು MP ಅವರು ಎಲ್ಲ ಬಂದಿದ್ದರು. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇವರು ಇದೇ ರೀತಿಯಾಗಿ ಇನ್ನೂ ಉತ್ತಮವಾದ ರೀತಿಯಲ್ಲಿ ಮಾಡಲಿ ಮತ್ತು ಶೈಕ್ಷಣಿಕ ಕಾರ್ಯಾಗಾರಗಳನ್ನು ಮಾಡಲಿ, ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಕರಿಗೆ ಯಾವ ರೀತಿ ಅವರ ಭವಿಷ್ಯವನ್ನು ರೂಪಿಸ್ಕೋಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇಂಥ ಕಾರ್ಯಗಳು ನಡೆದರೆ ಇನ್ನೂ ಉತ್ತಮವಾಗಿರ್ತದೆ ಅಂತ ಹೇಳಿ ಈ ಒಂದು ಕಾರ್ಯಕ್ರಮ ಶುಭಾಶಯಗಳನ್ನು ಕೋರ್ತೀನಿ.
ಸರ್, ಸಂಸದರು ಹೇಳ್ತಾ ಇದ್ರು ಶಿಕ್ಷಕರಿಗೆ ಹೆಚ್ಚು ವೇತನ ಹೆಚ್ಚಿಸಬೇಕು ಶಾಲೆಗಳಲ್ಲಿ ಅಂತ. ಈಗಾಗಲೇ ಸರ್ಕಾರಿ ನೌಕರಿಗೆ 7ನೇ ವೇತನ ಆಯೋಗ ಜಾರಿ ಮಾಡಿದ್ದಾರೆ ಸಿದ್ದರಾಮಯ್ಯ ಅವರು. ಖಾಸಗಿ ಶಾಲೆಗಳ ಶಿಕ್ಷಕರಿಗೆ ಆಯಾ ಮಾಲೀಕರೇ ಒಂದಷ್ಟು ವೇತನನ ಹೆಚ್ಚಿಸಬೇಕು ಅಂತ ಹೇಳ್ತಾ ಇದ್ರು.
ಈಗ ಇಲ್ಲಿ ಶಿಕ್ಷಕರಿಗೆ ಅಂತಂದರೆ ಇವತ್ತು ಏಳನೇ ವೇತನ ಆಯೋಗದಲ್ಲಿ ಸರ್ಕಾರದಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ವೇತನ ಜಾಸ್ತಿ ಆಗಿದೆ, 27.5% ವೇತನ ಹೆಚ್ಚಳ ಆಗಿದೆ. ಹಾಗಾಗಿ ಅವರಿಗೆ ಓಕೆ. ನಾವು ಅದನ್ನೇ ಹೇಳ್ತಾ ಇರೋದು. ಈಗ ನಾನೀಗ ಮಾತಾಡುವಾಗಲೂ ಅದನ್ನು ಹೇಳ್ತಾ ಇದ್ದಾರೆ, ಈ ಖಾಸಗಿ ಶಾಲೆಗಳು ದುಡಿತಕ್ಕಂಥ ಶಿಕ್ಷಕರಿಗೆ ಜೀವನೋಪಾಯಕ್ಕಾಗಿ ಪಾಪ ಅವರು ಎಷ್ಟು ದಿನ ದುಡಿತಾರೆ ಅಷ್ಟೇ ದಿನ ಇದೆ. ಮತ್ತು ನನಗೆ ಈ ಸ್ಯಾಲ್ರಿಗಿಂತ ಮುಖ್ಯವಾಗಿರ್ತಕ್ಕಂಥ ನಿವೃತ್ತಿ ಆದಮೇಲೆ ಅವ್ರ ಜೀವನ ಏನು, ಮತ್ತು ಅವ್ರಿಗೆ ಏನಾರ ಆರೋಗ್ಯ ಏನಾದರೂ ಹದಗೆಟ್ಟರೆ ಅವ್ರ ಪರಿಸ್ಥಿತಿ ಏನು, ಇದನ್ನು ಚಿಂತನೆ ಮಾಡ್ತಾ ಇದ್ದೀವಿ. ಈ ಒಂದು ಮನವಿ ಮಾಡ್ಬೋದು ಖಾಸಗಿ ಶಾಲೆಗಳಿರ್ತಕ್ಕಂಥ ಮ್ಯಾನೇಜ್ಮೆಂಟ್ಗೆ, ಏನೊಂದು ನಿಮಗೆ ಬರ್ತಕ್ಕಂಥ ಹಣಕಾಸಿನ ಏನು ಕಲೆಕ್ಟ್ ಮಾಡೋದ್ರಲ್ಲಿ ಸ್ವಲ್ಪ ಶಿಕ್ಷಕರಿಗೆ ಹೆಚ್ಚಿನ ಪಾಲನ್ನು ಕೊಡಿ ಅಂತ ನಾನು ಸಹ ಕಿವಿ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಖಾಸಗಿ ಶಾಲೆಗಳ ಒಂದು ಅನುಮತಿಯನ್ನು ಪಡೆಯೋದಕ್ಕೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ಎಲ್ಲ ದಾಖಲಾತಿಗಳು ಸರಿ ಇದ್ರೂ ಕೂಡ ಅಧಿಕಾರಿಗಳು ತಗೊಳ್ತಾ ಇದ್ದಾರೆ. ಅದರಲ್ಲಿ 20% ಕಡಿಮೆ ಮಾಡಿ ಅಂತ ಈ ಹಂಸಾದ ಒಂದು ಪ್ರೆಸಿಡೆಂಟ್ ಹೇಳ್ತಾ ಇದ್ರು. ತಾವು ವೇದಿಕೆ ಮೇಲಿದ್ರಿ.
ಅಲ್ಲ ಅಲ್ಲ, ಅವ್ರು ಹೇಳ್ತಾ ಇದ್ದಿದ್ದು ಹಂಗಲ್ಲ, ನಮಗೆ ಸಮಸ್ಯೆಗಳಿದ್ದಾವೆ, ಈ ರಿನ್ಯೂವಲ್ಗೆಲ್ಲ ಮಾಡಬೇಕಾದ್ರೆ ನಮಗೆ ತೊಂದರೆ ಆಗ್ತಾ ಇದೆ. ಈ ಸಮಸ್ಯೆಗಳು ಖಾಸಗಿ ಶಾಲೆಗಳಿಗಿರ್ತಕ್ಕಂಥ ಸಮಸ್ಯೆಗಳನ್ನು 20% ಆದರೂ ನೀವು ಕಡಿಮೆ ಮಾಡಿ ಅಂತ ಅವ್ರ ಲಂಚ ಎಲ್ಲ ಹೇಳಿದ್ದು.
ಹೇಳಿದ್ರು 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 1 ಲಕ್ಷ ರೆಕಾರ್ಡ್ ಇದೆ.
ಇಲ್ಲ ಇಲ್ಲ ಇಲ್ಲ,
ಹೇಳಿದ್ದಾರೆ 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 ಹೇಳಿದ್ದಾರೆ.
ಹೌದಾ? ಹಾಂ, ಇಲ್ಲ, ಅಂಥವ್ರು ಯಾರನ್ನ ಇದ್ದರೆ ನಮ್ಮ ಹತ್ರ ಬಂದರೆ ಒಂದೇ ಒಂದು ರೂಪಾಯಿ ಇಲ್ಲದ ರೀತಿಯಲ್ಲಿ ಇಲ್ಲಿ ಯಾರು ಬರ್ತಾರೆ, BO ಬರ್ತಾರೆ, DDP ಬರ್ತಾರೆ, ಈ ಹಂತಗಳಲ್ಲಿ ನಮ್ಮ ಹತ್ರ ಬಂದರೆ 100% ಅವರಿಗೆ ಯಾವುದೇ ಒಂದು ರೂಪಾಯಿ ಏನೂ ಇಲ್ದಂಗೆ ನಾವು ಮಾಡಿಕೊಡುವಂಥ ಜವಾಬ್ದಾರಿಯನ್ನು ತಗೊತೀವಿ. ನಾವು ಇದನ್ನು ಭಾಷಣ ಮಾಡುವಾಗಲೂ ಹೇಳಿದ್ದೀನಿ, ಈ ಒಂದು ಮನೆ ನಾನು ನಿಮ್ಮ ಈ ಭಾಗದಲ್ಲಿರೋದ್ರಿಂದ ಏನೇ ಸಮಸ್ಯೆಗಳು ಬಂದರೂ ನೀವು ನಮ್ಮ ಹತ್ರ ಬನ್ನಿ, ಸಂಪರ್ಕ ಮಾಡಿ ಅಂತ ಹೇಳಿದ್ದೀವಿ. ಅವರೆಲ್ಲ ಏನು ಮತವನ್ನು ಕೊಟ್ಟಿದ್ದನ್ನು ನಾವು ಈ ಒಂದು ಹಂತಕ್ಕೆ ಹೋಗಿದ್ದೀವಿ. ಹಾಗಾಗಿ ಇಂಥ ನಮ್ಮ ಮುಂದೆ ಗೊತ್ತಾ, ನಮ್ಗೆ ಗೊತ್ತಿಲ್ಲದರೆ ನಡೀತವೆ, ನಮಗೆ ಏನು ಮಾಡೋಕ್ಕಾಗಲ್ಲ. ಗೊತ್ತಿದ್ದು ಇಂಥ ವಿಷಯಗಳು ನಡೆದಾಗ ನಮ್ಮ ಗಮನಕ್ಕೆ ಬಂದರೆ ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೊಳ್ಳುವಂಥ ವ್ಯವಸ್ಥೆನ ಮಾಡ್ತೀವಿ. Thank you.
ಹಂಸ ಏನೋ ಒಂದು ನಿವೇಶನವನ್ನು ಬೇಡಿಕೆಯನ್ನು ಇಟ್ಟಿದೆ.
ಅದು ಸರ್ಕಾರ ಹಂತದಲ್ಲಿ ಮಾತಾಡಬೇಕಾಗ್ತದೆ. ನನಗೂ ಸಹ ಒಂದು ಅರ್ಜಿಯನ್ನು ಕೊಟ್ಟಿದ್ದಾರೆ, ಒಂದು ನಿವೇಶನವನ್ನು ಕೊಡಿ ಅಂತೇಳಿ. ನಾವು ಸರ್ಕಾರದ ಮಟ್ಟದಲ್ಲಿ ನಾವೆಲ್ಲ ಏನು ಜನಪ್ರತಿನಿಧಿಗಳಿವೆ, ಒಂದು ಪ್ರಯತ್ನವನ್ನು ಮಾಡಿ ಅವ್ರಿಗೆ ನಿವೇಶನ ಕೊಡಿಸುವಂಥ ಪ್ರಯತ್ನವನ್ನು ಮಾಡಲಿಕ್ಕೆ ನಾವೆಲ್ಲ ಸಹಕಾರವನ್ನು ಕೊಡ್ತೀವಿ.
ನಮ್ಮ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಸಂಘವಾದಂಥ ಹಂಸ ವತಿಯಿಂದ ಇವತ್ತಿನ ದಿನ ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಕರಿಗೆ ಒಂದು ಅಭಿನಂದನಾ ಸಭೆಯನ್ನು ಪ್ರತಿ ವರ್ಷದ 4ನೇ ವಾರ್ಷಿಕೋತ್ಸವ ಮಾಡಿದ್ದಾರೆ. ಅವರು ಜೊತೆಗೆ ನಮಗೂ ಕೂಡ ಒಂದು ಗೌರವವನ್ನು ಅಭಿನಂದನೆಯನ್ನು ಹೇಳಿದ್ದಾರೆ. ಅದಕ್ಕಾಗಿ ಇವತ್ತು ನಾನು ಆ್ಯಕ್ಚುಲಿ ನಾನು ಬೇರೆ ಕಾರ್ಯಕ್ರಮ ಇತ್ತು, ಅಂದರೆ ಇದು ಮುಗಿಸ್ಕೊಂಡು ಹೋಗ್ಬೇಕು ಅಂತ 12 ಗಂಟೆಗೆ ಹೇಳಿದೆ, 11 ಗಂಟೆಗೆ ಬಿಟ್ಟು ಅಂತ ನನಗೆ. ಆದರೂ ಕೂಡ ಎಲ್ಲ ಒಂದು ಕಡೆ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳಿಗೆ ಅಭಿನಂದಿಸದೆ ಹೋಗಿದ್ದರೆ ಒಂಥರ ಏನೋ ಅವ್ರಿಗೂ ಒಂಥರ ಏನೋ ಕಳ್ಕೊಂಡಂಗೆ ಆಗೋದು, ನಮಗೂ ಕೂಡ ಒಂಥರ ಮನಸ್ಸು ಸಮಾಧಾನ ಆಗ್ತಿರಲ್ಲ. ಆ ಕಾರಣಕ್ಕೆ ಇವತ್ತಿನ ದಿನ ಎಲ್ಲರನ್ನೂ ಕೂಡ ವಿದ್ಯಾರ್ಥಿಗಳನ್ನು ಶಿಕ್ಷಕರನ್ನ ಅಭಿನಂದಿಸಿ ಅವ್ರಿಗೆ ಒಂದು ಪ್ರೋತ್ಸಾಹವನ್ನು ಇವತ್ತು ಹಂಸ ಸಂಘಟನೆ ಮಾಡಿದೆ, ನಾವು ಕೂಡ ಮಾಡಿದ್ದೀವಿ. ಭಾಳಷ್ಟು ಸಮಸ್ಯೆಗಳು ಉದ್ಭವ ಆಗಿದ್ದಾವೆ, ಇದ್ದಾವೆ. ಅವನ್ನು ಬಗೆಹರಿಸ್ತಕ್ಕಂಥ ನಿಟ್ಟಲ್ಲಿ, ಪರಿಹಾರ ಮಾಡುವಂಥ ನಿಟ್ಟಲ್ಲಿ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ನಾವು ಮತ್ತು ನಮ್ಮ ಸಂಘಟನೆಗಳು ಮಾಡ್ತಾಯಿದ್ದೀವಿ. ಆ ಮೂಲಕ ಇವತ್ತಿನ ಆನೇಕಲ್ ತಾಲೂಕಿನಲ್ಲಿ ಏನು ಹಂಸ ವತಿಯಿಂದ ನಡೆದಿದೆ, ಇದಕ್ಕೆ ನಾನು ಅತ್ಯಂತ ಗೌರವಪೂರ್ವಕವಾದಂಥ ಕೃತಜ್ಞತೆಗಳನ್ನು ಅರ್ಪಿಸ್ತೀನಿ.
ಖಾಸಗಿ ಶಾಲೆ ಒಕ್ಕೂಟ ಆನೇಕಲ್ ವತಿಯಿಂದ, ಹಂಸ ಅವರ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಈ ಒಂದು ಖಾಸಗಿ ಶಾಲೆ ಶಿಕ್ಷಕರ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಈ ಒಂದು ಲೋಕಸಭಾ ಕ್ಷೇತ್ರದ ಸದಸ್ಯರು ಆದಂಥ ಸನ್ಮಾನ್ಯ CN ಮಂಜುನಾಥ್ರವರು ಹಾಗೂ ನಮ್ಮ ಕೇಂದ್ರ ಮಾಜಿ ಸಚಿವರು ಆದಂಥ ಎ ನಾರಾಯಣಸ್ವಾಮಿ ಅವರು ಅನೇಕ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಇವತ್ತು ಖಾಸಗಿ ಶಾಲೆಗಳಲ್ಲಿ ಆನೇಕಲ್ನಲ್ಲಿ ಅತಿ ಹೆಚ್ಚಾಗಿದ್ದು ಅವಳ ಕುಂದುಕೊರತೆಗಳ ನಿವಾರಣೆಗಾಗಿ ಅವರದೇ ಆದ ಒಂದು ಸಂಘವನ್ನು ಸ್ಥಾಪನೆ ಮಾಡಿದ್ದಾರೆ. ಅವರು ಶಿಕ್ಷಣದ ಜೊತೆಗೆ ಮಕ್ಕಳ ಶಿಕ್ಷಣ ಜೀವನ ಗುಣಮಟ್ಟವನ್ನು ಹೆಚ್ಚಿಸಬೇಕು ಮತ್ತು ಶಾಲಾ ಮಕ್ಕಳ ಒಂದು ಮುಂದಿನ ದಿನಗಳ ಅವರ ಶಿಕ್ಷಣಕ್ಕೆ ಹೆಚ್ಚಿನ ಅನುಕೂಲವಾಗುವ ರೀತಿಯಲ್ಲಿ ಮತ್ತು ಅವರ ಕಷ್ಟಗಳಿಗೆ ನಿವಾರಣೆಗಾಗಿ ಒಂದು ಸಮಸ್ಯೆಯನ್ನು ಮಾಡಿದ್ದಾರೆ. ಇದು ಹೆಚ್ಚಿನ ಒಂದು ಉತ್ತಮವಾದ ಕಾರ್ಯಗಳನ್ನು ಮಾಡಬೇಕು ಮತ್ತು ಈ ಮೂಲಕ ಖಾಸಗಿ ಶಾಲೆಯಲ್ಲಿ ಕೆಲಸ ಮಾಡುವಂಥ ಎಲ್ಲ ಶಿಕ್ಷಕರಿಗೂ ಉತ್ತಮ ಒಂದು ವ್ಯವಸ್ಥೆ, ಅವರಿಗೂ ಅನುದಾನವನ್ನು ಬರುವಂತೆ ಆಗಬೇಕು ಮತ್ತು ಅವರ ಜೀವನ ಮಟ್ಟವನ್ನು ಸುಧಾರಿಸುವಲ್ಲಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಆಗಬೇಕಂತೇಳಿ ನಾನು ವೈಯಕ್ತಿಕವಾಗಿ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದೇನೆ.
ಸಂಸದರು ಸ್ಥಳೀಯರಿಗೆ ಸಿಗ್ತಾ ಇಲ್ಲ, ಸಾರ್ವಜನಿಕರಿಗೆ ಅನ್ನೋಂಥ ಕೂಗು ಆರಂಭದಲ್ಲಿನೇ ಶುರುವಾಗಿದೆ.
ಅದು ತಪ್ಪು ಮಾಹಿತಿ. ಯಾಕೆ ಅಂತಂದರೆ ಕೈಲಾಗದರ ಕೊನೆ ಅಸ್ತ್ರ ಯಾವುದು ಅಂದರೆ ಅಪಪ್ರಚಾರ, ಅದನ್ನು ಮಾಡ್ತಾ ಇದ್ದಾರೆ. ಯಾಕೆಂದರೆ ಇವತ್ತು ಸಂಸದರ ಮನೆಗೆ ಯಾರೇ ಹೋಗಲಿ, ಅವರ ಶ್ರೀಮತಿ ಇರ್ಬೋದು ಮತ್ತು ಅವರಿರ್ಬೋದು, ಭಾಳ ಪ್ರೀತಿ ವಿಶ್ವಾಸದಿಂದ ಅವ್ರ ಮನೆಯಲ್ಲಿ ಮನೆಗೆ ಹೋದಲ್ಲೂ ಅಷ್ಟೇ ಮತ್ತು ಕಾರ್ಯಕ್ರಮ ಈಗ ಸುಮಾರು 20 ದಿನಗಳಿಂದ ಇದರಲ್ಲಿ ದೆಹಲಿಯಲ್ಲಿ ನಡೀತಾ ಇದ್ದಂಥ ಅಧಿವೇಶನ ಮುಗಿದಿದೆ.
ಅಲ್ಲ, ಮನೆಗೆ ಹೋಗೋದಲ್ಲ, ನಾವು ಹೇಳ್ತಾ ಇರೋದು ಮನೆಗೆ ಹೋದಾಗಲ್ಲ.
ಈಗಾಗಲೇ ಎಲ್ಲ ಕಾರ್ಯಕ್ರಮಗಳಲ್ಲೂ ಭಾಗವಹಿಸ್ತಾ ಇದ್ದಾರೆ. ಯಾವುದೇ ರೀತಿ ಆ ರೀತಿ ಯಾವುದೇ ಇಲ್ಲ. ಯಾವುದೇ ಇವತ್ತು 3-4 ಕಾರ್ಯಕ್ರಮಗಳಿದೆ. ಇವತ್ತು ಪ್ರತಿದಿನವೂ ಕಾರ್ಯಕ್ರಮ 4-5 ಕಾರ್ಯಕ್ರಮಗಳಲ್ಲಿ ಪ್ರತಿದಿನವೂ ಭಾಗವಹಿಸ್ತಿದ್ದು ಎಲ್ಲರಿಗೂ ಸ್ಪಂದಿಸ್ತಾ ಇದ್ದಾರೆ. ಕೆಲವರು ಅಪಪ್ರಚಾರ ಮಾಡಬೇಕು ಮಾಡ್ತಾ ಇದ್ದಾರೆ, ಅವಾಗೆಲ್ಲ ನಾವು ಕಿವಿಗೊಡಬಾರ್ದು. ನಮ್ಮ ಸಂಸದರು ಉತ್ತಮವಾದ ಕೆಲಸ ಮಾಡ್ತಾರೆ, ನಮ್ಮೆಲ್ಲ ಭರವಸೆ ಎಲ್ಲರಿಗೂ ಇದೆ, ಅದನ್ನು ನಡ್ಸ್ಕೊಂಡು ಹೋಗ್ತಾರೆ ಅಂತ ಈ ಮೂಲಕ ಹೇಳ ಇಚ್ಛೆ ಪಡ್ತೀನಿ.
ಈಗ ಪಕ್ಷದ ಅಧ್ಯಕ್ಷರು ತಾವು ಆನೇಕಲ್ಲಲ್ಲಿ ಆದ್ಯತೆ ಮೇರೆಗೆ ಏನೇನು ಕೆಲಸದ ಬಾಕಿ ಇದೆ ಸಂಸದರ ನಿಧಿಗೆ ತರಂತದ್ದಾಗ್ಬೋದು?
ಸಂಸದರ ನಿಧಿಯಲ್ಲಿ ಪ್ರಮುಖವಾಗಿ ನನ್ನ ಅಭಿಪ್ರಾಯ ಏನಂದರೆ ಶಾಶ್ವತ ಕುಡಿಯೋ ನೀರು ಯೋಜನೆ ಮಾಡಬೇಕು. ಯಾಕೆ ಅಂತಂದರೆ ಸಣ್ಣ ಪುಟ್ಟ ಕೆಲಸಗಳು ಆಗ್ತವೆ. ಯಾಕೆ ಅಂದರೆ ಸ್ಥಳೀಯ ಮಟ್ಟದಲ್ಲಿ ರಾಜ್ಯ ಸರ್ಕಾರದಲ್ಲಿ ಆಗ್ತವೆ, ಕೇಂದ್ರ ಸರ್ಕಾರದಲ್ಲಿ ಆಗಬೇಕಾಗಿರೋದು ಶಾಶ್ವತವಾದ ಕುಡಿಯೋ ನೀರು ಇರ್ಬೋದು ಮತ್ತು ಆನೇಕಲ್ಲಿಗೂ ಇನ್ನೂ ಹೆಚ್ಚಿನ ಅನುದಾನ ಬರಬೇಕು. ಆನೇಕಲ್ಲಲ್ಲಿ ಹೆಚ್ಚಿನ ಅನುದಾನಗಳು ತರುವ ಆನೇಕಲ್ಲ ನಗರ ಅಭಿವೃದ್ಧಿ ಆಗಬೇಕು, ಇನ್ನು ರಸ್ತೆಗಳ ಅಭಿವೃದ್ಧಿ ಆಗಬೇಕು. ಅನೇಕ ಹಳ್ಳಿಗಳಲ್ಲಿ ಇವತ್ತು ರಸ್ತೆಗಳು ಸುಮಾರು 4-5 ವರ್ಷಗಳಿಂದ ಯಾವುದೇ ರೀತಿ ಅಭಿವೃದ್ಧಿ ಕಾಣ್ತಾ ಇಲ್ಲ. ರಸ್ತೆಗಳಿಗೆ ಅನುದಾನ ತೊಗೊಂಬರ್ಬೇಕು ಮತ್ತು ಶಾಶ್ವತ ಕುಡಿಯೋ ನೀರಿಗೆ ಅನುದಾನ ಆಗಬೇಕು ಮತ್ತು ರೈತರ ಪರ ಕಾರ್ಯಕ್ರಮಗಳು ಆಗಬೇಕು ಅಂತೇಳಿ ನನ್ನ ಅಭಿಪ್ರಾಯ.
ಈಗ ಆನೇಕಲ್ ತಾಲೂಕಲ್ಲಿ ರೈಲ್ವೆ ಹಳಿಗಳಿದಾವಲ್ವಾ, ಈಗ ಕೇಂದ್ರ ಸಚಿವರಿದ್ರು ವೇದಿಕೆಯಲ್ಲಿದ್ದರು, ನಿಮ್ಮ ಪಕ್ಷದಲ್ಲಿದ್ದಂಥವರು, ಮತ್ತೆ ಸಂಸದರಿದ್ದಾರೆ. ಆ ರೈಲ್ವೆ ಬ್ರಿಡ್ಜ್ ಆಗಿಲ್ಲ, ಆನೇಕಲ್ ಟು ಅತ್ತಿಬೆಲೆ ರಸ್ತೆ ಬ್ರಿಡ್ಜ್ ಬಹಳ ವರ್ಷಗಳ ಕೂಗದು. ಮತ್ತೆ ಕೆಲವು ಆವರದೇನಹಳ್ಳಿ ಆಗ್ಬೋದು, ಅಲ್ಲಿ ಕೆಳಗಡೆ ನೀರೇನಾದ್ರು ನಿಂತರೆ ಇದು ಹೀಲೆಲ್ಲಿಗೆ ಆಗ್ಬೋದು, ನೀರು ನಿಂತರೆ ಜನ ಓಡಾಡೋದಕ್ಕಂತ ಇದಿಲ್ಲ. ಜೊತೆಗೆ ಹಳೆ ಚಂದಾಪುರದಲ್ಲಿ ಸರ್ವಿಸ್ ರೋಡೇ ಇಲ್ಲ, ಎರಡು ಇದು ಟ್ರ್ಯಾಕ್ ಇದು ಬರ್ತಾ ಇದೆ. ಯಾವ ಕೂಗುಗಳನ್ನು ಕೇಳಿಸ್ಕೊಳ್ತಿಲ್ಲಲ್ಲ ಯಾಕೆ ಅಂತ?
ಕಳೆದ ಒಂದು ವರ್ಷದ ಹಿಂದೆಯೇ ನಮ್ಮ ಮಾಜಿ ಕೇಂದ್ರ ಸಚಿವರು ಆಗಿದ್ದಂಥ ಎ ನಾರಾಯಣಸ್ವಾಮಿ ಅವರ ನೇತೃತ್ವದಲ್ಲಿ ಒಂದು ತಂಡ ಬಂದಿತ್ತು ಕೇಂದ್ರದಿಂದ. ಇವತ್ತು ಕರ್ಪೂರು ಈ ಕರ್ಪೂರು ರಸ್ತೆ ಏನಿದೆ, ಆನೇಕಲ್ಲು ಕರ್ಪೂರು ರಸ್ತೆ ಏನಿದೆ, ಅಲ್ಲಿ ಫ್ಲೈಓವರ್ ಆಗಬೇಕು ಶೀಘ್ರವಾಗಿ. ಯಾಕೆಂದರೆ ಇಲ್ಲಿ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಅದನ್ನು ಶೀಘ್ರವಾಗಿ ಫ್ಲೈಓವರ್ ಆಗಬೇಕು ಎಂಬ ಉದ್ದೇಶದಿಂದ ಈಗಾಗಲೇ ಸರ್ವೆ ಎಲ್ಲ ಆಗಿದೆ, ಕೆಲಸ ಸ್ಟಾರ್ಟ್ ಮಾಡ್ಬೋದು ಅಂತ ಅನ್ಸ್ಕೊಂತ. ಯಾಕೆಂದರೆ ಆಗಲೇ ಅವರು ತಂಡ ಎಲ್ಲ ಬಂದು ವರದಿ ಎಲ್ಲ ಹೋಗಿದೆ, ಈಗ ಆಗ್ತದೆ ಅಂತ ಹೇಳಿದ್ದಾರೆ. ಇನ್ನು ಹೆಚ್ಚಿನ ಕಾರ್ಯಕ್ರಮಗಳು ಆಗಬೇಕು, ರೈಲ್ವೆ ಹಳಿಗಳಲ್ಲಿ ಇವತ್ತು ಅಭಿವೃದ್ಧಿ ಆಗಬೇಕು ಅಂತೇಳಿ ನಾನು ಇಚ್ಛೆಪಡ್ತೇನೆ.
ತ್ರೈಲೋಕ್ಯ ಸಂಪದ ಲೇಖ್ಯ ಸಮುಲ್ಲೇಖನ ಬಿತ್ತಯೇ ಸಚ್ಚಿದಾನಂದ ಶಿವಾಯ ಬ್ರಹ್ಮಣೆ ನಮಃ. ಆನೇಕಲ್ ತಾಲೂಕಿನ ಪ್ರೈವೇಟ್ ಅಸೋಸಿಯೇಷನ್ ವತಿಯಿಂದ ಹಂಸವತಿಯಿಂದ ಒಂದು ವಿಶೇಷವಾಗಿ 4ನೇ ವರ್ಷದ ವಾರ್ಷಿಕೋತ್ಸವ ಜೊತೆಯಲ್ಲಿ ತಾಲೂಕಿನ ಎಲ್ಲ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ, ಅದೇ ರೀತಿಯಲ್ಲಿ ಎಲ್ಲ ಶಾಲೆಯ ಶಿಕ್ಷಕರಿಗೆ ಪುರಸ್ಕಾರವನ್ನು ನೀಡುತ್ತಾ ಬಂದಿದ್ದಾರೆ. ಇಂತಹ ಕಾರ್ಯಕ್ರಮದಲ್ಲಿ ಅತ್ಯಂತ ಸುಂದರವಾಗಿ ಎಲ್ಲ ಶಾಲೆಯ ಮುಖ್ಯಸ್ಥರು, ಎಲ್ಲ ಶಿಕ್ಷಕರು ಪಾತ್ರರಾಗಿ ಬಂದಿದ್ದಾರೆ. ಜೊತೆಯಲ್ಲಿ ವಿಶೇಷವಾಗಿ ಇಂದು ಮಕ್ಕಳಿಗೆ ವಿದ್ಯಾಭ್ಯಾಸ ಜೊತೆಯಲ್ಲಿ ಸಂಸ್ಕಾರ ಕೂಡ ಭಾಳ ಮುಖ್ಯ. ಅಂಥ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಶಿಕ್ಷಕರು ಸಾಗಬೇಕು. ಜೊತೆ ಏಕೆಂದರೆ ನಮ್ಮ ಸಂಸ್ಕಾರ ಇಲ್ಲದ್ರೆ ಶಿಕ್ಷಣ ಭಾಳ ಮುಖ್ಯ. ಜೊತೆಯಲ್ಲಿ ಎರಡೂ ಕೂಡ ಇರಬೇಕು, ಶಿಕ್ಷಕರು ಇರಬೇಕು, ಒಳ್ಳೆಯ ವಿದ್ಯಾವಂತರಾಗಬೇಕು, ಮತ್ತು ಜೊತೆ ಸಂಸ್ಕಾರ ಕೂಡ ಭಾಳ. ಅಂಥ ನಿಟ್ಟಿನಲ್ಲಿ ಶಿಕ್ಷಕರು ಕೂಡ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಟ್ಟು ಮಕ್ಕಳ ಪಾತ್ರರಾಗಬೇಕು. ಜೊತೆಯಲ್ಲಿ ಎಲ್ಲರೂ ಕೂಡ ಭಗವಂತ ಒಳ್ಳೆಯ ಮಾಡೋಣ. ಶಿವಮೊಗ್ಗ.
ಆನೇಕಲ್ಲಿನ ಹಂಸ ಸಂಘಟನೆ 4ನೇ ವಾರ್ಷಿಕೋತ್ಸವ ವಿಶೇಷವಾಗಿ ಕಾರ್ಯಕ್ರಮವನ್ನು ಆಯೋಜಿಸಿ ತುಂಬ ಅತ್ಯುತ್ತಮವಾಗಿ ಮೂಡಿಬಂತು. ನೂರಾರು ಶಿಕ್ಷಕರಿಗೆ, ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಲಾಗಿದೆ. ಇದರೇ ಒಂದು ಸಂದರ್ಭದಲ್ಲಿ ಅವರ ಅನೇಕ ಸಮಸ್ಯೆಗಳು, ಶಿಕ್ಷಣ ಇಲಾಖೆ ಇವತ್ತಿನ ದಿನ ಕಳೆದ ಸರ್ಕಾರ ಮಾಡಿರ್ತಕ್ಕಂಥ ಅನೇಕ ಲೋಪವನ್ನು ಈ ಸಲ ಈ ಸರ್ಕಾರ ಸರಿಪಡಿಸಬೇಕಾಗಿದೆ. ಆದರೂ ಕೂಡ ಇನ್ನೂ ಏನೂ ಆಗಿಲ್ಲ. ಫೈರ್ ಸೇಫ್ಟಿ ವಿಷಯಕ್ಕೆ ಸಂಬಂಧಿಸಿದಂತೆ, ಮತ್ತು ಭೂ ಪರಿವರ್ತನೆ ಸಂಬಂಧಿಸಿದಂತೆ, ಆಮೇಲೆ ಕಟ್ಟಡ ಸುರಕ್ಷತೆ ಸಂಬಂಧಿಸಿದಂತೆ, ಇದು ಎಲ್ಲದಕ್ಕೂ ಕೂಡ ಕ್ಯಾಂಪ್ ಸಂಘಟನೆಯಿಂದ ಹೋರಾಟ ಮಾಡಿ ಇವತ್ತು ನ್ಯಾಯಾಲಯದ ಮುಖಾಂತರ ಎಲ್ಲ ಆದೇಶಗಳು ರದ್ದಾಗಿದೆ. ಆದರೂ ಕೂಡ ಕೆಲ ಹಂತದಲ್ಲಿ ಅಧಿಕಾರಿಗಳು ಅದನ್ನು ಒತ್ತಾಯ ಮಾಡ್ತಾ ಇದ್ದಾರೆ. ಇದೀಗ ಕೇಳ್ಪಟ್ಟೆ, ಒಂದು ಶಿಕ್ಷಕರು 2,500 ಕಟ್ಟಿ ಈ ಫೈರ್ ಸೇಫ್ಟಿಯನ್ನು ಟ್ರೈನಿಂಗನ್ನು ಪಡಿಬೇಕು ಅಂತ ಎಲ್ಲೂ ಕೂಡ ಸರ್ಕಾರದ ಆದೇಶ ಇಲ್ಲ. ಇದು ಸ್ಥಳೀಯ ಒಂದು ಏಜೆನ್ಸಿಗಳಿಗೆ ಲಾಭದಾಯಕ ಮಾಡಿಕೊಡುವಂಥ ತಂತ್ರಗಾರಿಕೆ. ಇದನ್ನು ಯಾರೂ ಕೂಡ ಒಪ್ಪುವಂಥದ್ದಲ್ಲ. ಯಾವ ಶಿಕ್ಷಣ ಸಂಸ್ಥೆಗಳು ಅದಕ್ಕೆ ಮುಂದಾಗಬಾರ್ದು. ಇದು ಸರ್ಕಾರದ ಗಮನಕ್ಕೆ ತರ್ತೇವೆ. ಮಾನ್ಯ ಈಗಾಗಲೇ ನಾವು ನಮ್ಮ ಪರಮೇಶ್ ಜಿ ಅವ್ರನ್ನ ಭೇಟಿಯಾಗಿ ಸರಳೀಕರಣ ಪಡಿಸಬೇಕು ಅನ್ನತಕ್ಕಂಥ ಒಂದು ಮನವಿಯನ್ನು ಮಾಡಿಕೊಂಡಿದ್ದೇವೆ. ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಹಾಗಾಗಿ ವಿವಿಧ ಇಲಾಖೆಗಳು ಖಾಸಗಿ ಶಿಕ್ಷಣ ಸಂಸ್ಥೆ ಸುಲಿಗೆ ಮಾಡೋದಕ್ಕೆ ನಿಂತಿದ್ದಾವೆ. ಇದನ್ನು ಒಪ್ಪುವಂಥದ್ದಲ್ಲ. ರಾಜ್ಯ ಸಂಘಟನೆ ಮಾನ್ಯ ಪುಟ್ಟಣ್ಣನವರ ನೇತೃತ್ವದಲ್ಲಿ ಇದನ್ನು ದೀರ್ಘಕಾಲವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದೇವೆ. ಮುಂದಿನ ದಿನಗಳು ಕೂಡ ಇದನ್ನು ಸರಿಪಡಿಸುವಂಥ ಎಲ್ಲ ಪ್ರಯತ್ನ ಮಾಡ್ತವೆ.
ಹಂಸ ಸಂಘಟನೆ 4ನೇ ವಾರ್ಷಿಕೋತ್ಸವ ಯಶಸ್ವಿಯಾಗಿ ನಾವು ಪ್ರತಿ ವರ್ಷ ಹಿಂದಿನ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು ಸೇರಿ ನಾವು ಉತ್ತಮ ಕಾರ್ಯಕ್ರಮಗಳನ್ನು ಮತ್ತು ಶಿಕ್ಷಕರಿಗೆ ಒಳ್ಳೆಯ ವಿಷಯವಾರು ಟ್ರೈನಿಂಗನ್ನು ಮಾಡ್ಕೊಂಡು ಬಂದಿದ್ದೇವೆ. ಅದರಲ್ಲೂ ಮುಖ್ಯವಾಗಿ ಬೆಂಗಳೂರು ನಗರ ಜಿಲ್ಲೆ ನಮ್ಮ ಆನೇಕಲ್ ತಾಲೂಕು ಪ್ರಥಮ ಫಲಿತಾಂಶ SSLCಯಲ್ಲಿ ಬಂದಿದೆ ಅಂತ ನಮಗೆ ಒಂದು ಯಶಸ್ಸು ಅನ್ಸುತ್ತೆ. ಮುಂದಿನ ದಿನಗಳಲ್ಲೂ ಕೂಡ ಈ ಒಂದು ಫಲಿತಾಂಶ ಅದೇ ರೀತಿಯಲ್ಲಿ ತಗೊಂಡೋಗೋ ರೀತಿಯಲ್ಲಿ 2024-25ನೇ ಸಾಲಿನಲ್ಲಿ ಶಿಕ್ಷಕರಿಗೆ 2 ಸಾರಿ ವಿಷಯವಾರು ಕ್ಲಸ್ಟರ್ ವೈಸು ವಿಷಯವಾರು ತರಗತಿಗಳನ್ನು ನಡೆಸೋದ್ರ ಮುಖಾಂತರ ಅದೇ ರೀತಿಯಲ್ಲಿ ಉತ್ತಮವಾಗಿ ಒಬ್ಬ ಉತ್ತಮ ಶಿಕ್ಷಣ ತಜ್ಞರನ್ನು ಕರೆಸಿ ಆಡಳಿತ ಮಂಡಳಿ ಯಾವ ರೀತಿ ನಡೆಸುವುದು ಅಂತ ಮತ್ತು ಅವರ ಲೋಪದೋಷಗಳೇನು, ಮುಂದೆ ಏನು ಅಭಿವೃದ್ಧಿ ಆಗಬೇಕು ಮತ್ತು ಶಿಕ್ಷಕರಿಗೆ ಹೆಚ್ಚಿನ ರೀತಿಯಲ್ಲಿ ಮಕ್ಕಳನ್ನು ಯಾವ ರೀತಿ ಸಂಸ್ಕಾರವಾದ ಶಿಕ್ಷಣವನ್ನು ನೀಡಬೇಕೆಂಬುದಕ್ಕಂಥ ರೀತಿಯಲ್ಲಿ ಒಂದು ಯೋಜನೆಯನ್ನು ಹಾಕಿಕೊಂಡಿದ್ದೇವೆ ಮುಂದಿನ ದಿನಗಳಲ್ಲಿ. ಮತ್ತು ಅದೇ ರೀತಿಯಲ್ಲಿ ನಮಗಿಂತ ಹೆಚ್ಚಿಗೆ ನಮ್ಮ ಕ್ಯಾಂಪ್ಸನ್ನ ಸಂಘಟನೆಯ ಕಾರ್ಯದರ್ಶಿಗಳಾದ ಶಶಿಕುಮಾರ್ ಅವರಿಗೆ ಹೆಚ್ಚಿಗೆ ರೀತಿಯಲ್ಲಿ ಗೊತ್ತಿದೆ. BO office, DDP office, commissioner office ಮತ್ತು ಇನ್ನಿತರ ಸೆಕ್ರೆಟರಿ ಎಲ್ಲರಲ್ಲೂ ನಮಗೆ ತುಂಬ ದ್ವಂದ್ವಯುತವಾಗಿದೆ. ಈ ಲಂಚಗೊಳಿತ ಅನ್ನೋದನ್ನು ಈ ಗಾಳಿ ಬೆಳಕು ಹೇಗಿದೆಯೋ ಆ ರೀತಿಯಲ್ಲಿ ಆಗಿದೆ. ಇದು ತೊರಿಬೇಕಂದ್ರೆ ನಾವು ನೀವೆಲ್ಲರೂ ಆರಾಮವಾಗಿ ಬದುಕುವಂಥ ಒಂದು ವಾತಾವರಣ ಆಗಬೇಕು ಅಂತ ತಮ್ಮಲ್ಲಿ ಕೇಳ್ತಾ, ತಾವೆಲ್ಲ ಸಂಘಟನೆಯವರು ಇದ್ದೀರಾ, ತಾವೆಲ್ಲ ಪತ್ರಿಕಾ ಮಾಧ್ಯಮದಿಂದ ತಾವು ಸರ್ಕಾರದ ಒಂದು ಅಂಗ, 3 ಅಂಗಗಳೇನಿದೆ ಅದರಲ್ಲಿ ನಿಮ್ಮದು 4ನೇ ಅಂಗ, ತಾವು ಎಲ್ಲರನ್ನು ಕಣ್ತೆರೆಸಿ ಹೆಚ್ಚಿನ ರೀತಿಯಲ್ಲಿ ಒಂದು ಸಂಘಟನೆಗೆ ಒತ್ತು ನೀಡಬೇಕು ಅಂತ ಎಲ್ಲರಿಗೂ ಮನವಿ ಮಾಡ್ತಾ.
ಕಾರ್ಯದರ್ಶಿ ಸಿ ಕಾಳಿನಾಥ್ ಆದಂಥ ನಾನು ನ್ಯೂ ಕೇಂಬ್ರಿಡ್ಜ್ ಶಾಲೆಯ ಪ್ರೌಢಶಾಲೆಯ ಒಂದು ಕಾರ್ಯದರ್ಶಿಯಾಗಿ ಸಹ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈಗ ಹೊಸದಾಗಿ ನಾವು ಒಂದು ಬದಲಾವಣೆ ಮಾಡಿಕೊಂಡು ನಮ್ಮ ಒಂದು ಹಂಸ ಸಂಘಟನೆಯಲ್ಲಿ ಅತ್ಯುತ್ತಮವಾದಂಥ ಕಾರ್ಯಗಳನ್ನು ಮಾಡಬೇಕು. ನಾವು ಈ ಬರುವಂಥ ಒಂದು ಪ್ರತಿ ವರ್ಷದಂತೆ ಈ ವರ್ಷ ಎಲ್ಲ ಶಿಕ್ಷಕರಿಗೂ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದೇ ರೀತಿ ಅತ್ಯುತ್ತಮ ಅಂಕ ಗಳಿಸಿದಂಥ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ಜೊತೆಗೆ ಪ್ರತಿ ವರ್ಷವೂ ನಮ್ಮ ಒಂದು ಉದ್ದೇಶ ಏನಂದರೆ ಎಲ್ಲ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸದಾಗಿ ನಾವು ಕ್ರೀಡೆಗಳನ್ನು ಹಮ್ಮಿಕೊಬೇಕು, ಅದರಲ್ಲಿ ಬಹುಮಾನವನ್ನು ವಿತರಣೆ ಮಾಡಬೇಕು, ಮತ್ತು ಆ ಕಾರ್ಯಾಗಾರಗಳನ್ನು ಹಮ್ಮಿಕೊಬೇಕು. ಶಿಕ್ಷಕರಿಗೆ ಉತ್ತಮವಾದಂಥ ಕಾರ್ಯಾಗಾರವನ್ನು ಹಮ್ಮಿಕೊಂಡು ಎಲ್ರಿಗೂ ತರಬೇತಿಯನ್ನು ಸಿಗಬೇಕು. ಇದೇ ರೀತಿ ನಮ್ಮ ಒಂದು ಸಂಘಟನೆಯ ಮೂಲಕ ಅತ್ಯುತ್ತಮ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಹೋಗಬೇಕು. ಮತ್ತು ಪ್ರತಿ ವರ್ಷ ಎಲ್ಲ ಒಂದು ಶಿಕ್ಷಕರಿಗೂ ಮತ್ತು ವಿದ್ಯಾರ್ಥಿಗಳಿಗೂ ಸನ್ಮಾನ ಮಾಡಿ ಎಲ್ಲ ಉತ್ತೇಜನ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ. ಅದಕ್ಕೆ ನಿಮ್ಮೆಲ್ಲರೂ ಸಹಕಾರ, ನೀವು ಸಹಕಾರ ಕೊಟ್ಟಿದ್ದೀರಾ, ನಿಮ್ಮೆಲ್ರಿಗೂ ಧನ್ಯವಾದ. ಹಾಗೂ ಪ್ರತಿಯೊಬ್ಬರು ಇವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲ ಅತಿಥಿ ಗಣ್ಯರಿಗೂ ನಮ್ಮ ಒಂದು ಸಂಘದ ಪರವಾಗಿ ಅವರೆಲ್ಲರಿಗೂ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಆತ್ಮೀಯ ಪತ್ರಿಕಾ ಮಿತ್ರರಿಗೆ ಮೊದಲಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮುಗಿಸ್ಕೊಟ್ಟೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ನಮ್ಮ ಹಂಸ ಸಂಘಟನೆ ಈ ಒಂದು ಖಾಸಗಿ ಶಾಲೆಗಳ ಒಕ್ಕೂಟವಾಗಿದೆ. ಕಳೆದ ಬಾರಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಂಥ ಶಾಲೆ ನಮ್ಮ ತಾಲೂಕಿನಲ್ಲೇ ಇದೆ. ನಾವು ಪ್ರತಿ ವರ್ಷ ವರ್ಷದ ಕೊನೆಯಲ್ಲಿ ಮಕ್ಕಳಿಗೆ ಒಂದು ಕಾರ್ಯಾಗಾರಗಳನ್ನ ಮಾಡ್ತಿದ್ವಿ, ಶಿಕ್ಷಕರಿಗೆ ಕಾರ್ಯಾಗಾರಗಳು ಮಾಡ್ತಿದ್ವಿ. ಈ ವರ್ಷ ಮೊದಲಿನಲ್ಲೇ ಶಿಕ್ಷಕರಿಗೆ ಕಾರ್ಯಾಗಾರಗಳನ್ನು ಮಾಡಿ, ಮಕ್ಕಳಿಗೂ ಕಾರ್ಯಾಗಾರಗಳನ್ನು ಮಾಡಿ ಒಂದು ಅತಿ ಹೆಚ್ಚಿನ ರಿಸಲ್ಟ್ ಬರಬೇಕು ಅನ್ನೋ ಒಂದು ಉದ್ದೇಶದಿಂದ ಒಂದು ಶಿಕ್ಷಕರ ಒಂದು ತರಬೇತಿ ಕಾರ್ಯಕ್ರಮಗಳನ್ನ ಹಾಕ್ಕೊಳ್ತಾ ಇದ್ವಿ. ಹೊಸ ಶಿಕ್ಷಣ ನೀತಿ ಪ್ರಕಾರವಾಗಿ NEP 2020 ಪ್ರಕಾರವಾಗಿ ಶಿಕ್ಷಕರಿಗೆ ತರಬೇತಿ ಅತಿ ಮುಖ್ಯವಾಗಿದೆ. ಹೊಸ ಹೊಸ ಟೆಕ್ನಿಕ್ಸನ್ನು ಶಿಕ್ಷಣದಲ್ಲಿ ಇಂಟ್ರಡ್ಯೂಸ್ ಮಾಡಿದ್ದಾರೆ. ಅದಕ್ಕೆ ಬೇಕಾಗಿರುವಂಥ ಎಲ್ಲ ತರಬೇತಿಗಳನ್ನು ಶಿಕ್ಷಕರಿಗೆ ಕೊಟ್ಟು ನಮ್ಮ ತಾಲೂಕು ರಾಜ್ಯದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸುವಂಥ ಒಂದು ಸ್ಥಿತಿಗೆ ಹೋಗೋ ರೀತಿಯಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ವಿ. ಆ ದಿಕ್ಕಿನಲ್ಲಿ ನಡೀತೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಹ ತುಂಬ ಹೃದಯದಿಂದ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್.